ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ವಡವಡಗಿ ಗ್ರಾಮದಲ್ಲಿ ಅದ್ಧೂರಿ ಎಪ್ಪತ್ತೈದನೇ ಜಾತ್ರಾ ಮಹೋತ್ಸವ ಜರುಗಿತು. ಮಠಗಳಿಂದ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತವೆ. ನಂದಿ ಮಠವು ಭಕ್ತರಿಗೆ ಸಾಕಷ್ಟು ಸಮಸ್ಯೆಗಳ ಪರಿಹಾರ ನೀಡುವ ಮೂಲಕ ಹೆಸರುವಾಸಿಯಾಗಿದೆ. ಭಕ್ತರ ಪ್ರೀತಿ ಗಳಿಸಿದ ಮಠದ ಪೀಠಾಧಿಪತಿಗಳು ಭಕ್ತರನ್ನ ಪ್ರೀತಿಯಿಂದ ಕಾಣುವ ಮೂಲಕ ಅವರು ಜನರಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ನಂದಿ ಮಠದ ಅಡ್ಡ ಬೆಳ್ಳಿ ಪಲ್ಲಕ್ಕಿಯನ್ನ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ನಾನಾ ರೀತಿಯ ಕಲಾ ತಂಡಗಳಿಂದ ಅದ್ಧೂರಿ ಮೆರವಣಿಗೆ ನಡೆಯಿತು. ಮೆರವಣಿಗೆಯ ನಂತರ ಮಠದ ಪೂಜ್ಯರು ಅಗ್ನಿ ಪ್ರವೇಶಿಸಿ ಮಠದಲ್ಲಿ ಬರಮಾಡಿಕೊಂಡ್ರು. ಮೆರವಣಿಗೆಯ ನಂತರ ಮಠದ ಪೂಜ್ಯರು ಅಗ್ನಿ ಪ್ರವೇಶಿಸಿ ಮಠದಲ್ಲಿ ಬರಮಾಡಿಕೊಂಡ್ರು. ಸಾವಿರಾರು ಭಕ್ತರು ನಂದಿ ಮಠದ ಶ್ರೀಗಳ ದರ್ಶನ ಪಡೆದರು. ಸಾಯಂಕಾಲ ಐದು ಗಂಟೆಗೆ ರಥೋತ್ಸವ ಜರುಗಿತು. ಆರು ಗಂಟೆಗೆ ನಂದಿ ಮಠದ ಶ್ರೀಗಳು ಹಾಗೂ ವಡವಡಗಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಬಸವರಾಜ ಡೆಂಗಿ ಇವರು ರಂಗು ರಂಗಿನ ಮದ್ದು ಸುಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಡವಡಗಿ ನಂದಿ ಮಠದ ಜಾತ್ರಾ ಹಾಗೂ ರಥೋತ್ಸವಕ್ಕೆ ಸುತ್ತಮುತ್ತ ಗ್ರಾಮಗಳಿಂದ ಸಾವಿರಾರು ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ನಂದಿ ಮಠದ ಶ್ರೀಗಳ ಆಶೀರ್ವಾದ ಪಡೆದರು. ವರದಿ ಅಬ್ಬಾಸ್ ಅಲಿ ಅವೇರಿ, ಉಪಸಂಪಾದಕರು, ಹಂಸ ಟಿವಿ.
ಗುರು ವೀರಸಿದ್ಧ ಶಿವಯೋಗಿಗಳ ಎಪ್ಪತ್ತೈದನೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮತ್ತು ಶ್ರೀಯುತ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ಮೂರನೇ ಪುಣ್ಯತಿಥಿಯ ಅಂಗವಾಗಿ ಈ ಒಂದು ಸತತ ಮೂರು ದಿನಗಳವರೆಗೆ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ಪ್ರತಿದಿನ ಒಂದೊಂದು ಹೊಸ ಹೊಸ ಯೋಜನೆಗಳನ್ನು, ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಶ್ರೀಮಠದಲ್ಲಿ ಭಕ್ತರ ಉದ್ಧಾರಕ್ಕಾಗಿ ಸತತ ಹಗಲಿರುಳು ಶ್ರಮಿಸುವಂಥ ಶ್ರೀಗಳು ಯಾರಾದರೂ ಇದ್ದರೆ ನಮ್ಮ ವಡವಡಗಿ ನಂದಿ ಮಠದ ಶ್ರೀಗಳು ಅಂತ ನಾ ಹೇಳ್ಬೋದು. ಯಾಕಂದರೆ ನೊಂದ ಮನಸ್ಸುಗಳಿಗೆ, ಬೆಂದ ಮನಸ್ಸುಗಳಿಗೆ ಇಲ್ಲಿ ಸತತ ಆಶೀರ್ವಾದ ಇದ್ದೇ ಇರುತ್ತದೆ. ಯಾರೂ ಕೂಡ ತೊಂದರೆಯಿಂದ ಹೋಗಿಲ್ಲ. ತೊಂದರೆಯಿಂದ ಬಂದವರು ಎಲ್ಲರೂ ತಮಗೆ ತೊಂದರೆಯನ್ನು ನೀಗಿಸಿಕೊಂಡೇ ಹೋಗ್ಯಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಎಪ್ಪತ್ತೈದನೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮತ್ತು ಹಾಗೂ ಮೂರನೆಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಮೂರನೇ ಪುಣ್ಯತಿಥಿ ಅಂಗವಾಗಿ ಈಗಿರುವಂಥ ಸ್ವಾಮೀಜಿಗಳು ವೀರಸಿದ್ಧ ಶಿವಯೋಗಿಗಳ ಒಂದು ಒಳ್ಳೆಯ ವಿಜೃಂಭಣೆಯಿಂದ ಭಾಳ ಚಾಚು ತಪ್ಪದೆ ಒಂದು ಈ ಒಂದು ಜಾತ್ರೆ ಎಲ್ಲ ವರ್ಷಕ್ಕಿಂತ ಹೆಚ್ಚಿನ ಜನ ಬಂದು ಈ ಜಾತ್ರೆಯಲ್ಲಿ ವಿವಿಧ ಕಾರ್ಯಕ್ರಮಗಳು ಮಾ ವಿವಿಧ ಕಾರ್ಯಕ್ರಮ ಮಾಡಿ ಮೂರು ದಿನ ಸತತವಾಗಿ ವಿಜೃಂಭಣೆಯನ್ನು ಮಾಡಿ ಇಪ್ಪತ್ತೆರಡು ದಿನಗಳ ಕಾಲಾಂತರ ಪುರಾ ಪುರಾಣ ಪುರಾಣದಲ್ಲಿ ಪ್ರತಿದಿನಾಲೂ ಪ್ರಸಾದ ಪ್ರಸಾದವನ್ನು ಇಟ್ಟು ಕಡೆಯ ದಿನ ಎಲ್ಲ ಒಂದು ದೊಡ್ಡ ದೊಡ್ಡ ಎಲ್ಲ ಒಂದು ಜೋಗತಿಯರ ಕಾರ್ಯಕ್ರಮ ಮತ್ತು ನಮ್ಮ ಚಪ್ ಚಪ್ ನಂದಿ ಕೋಲುಗಳು ಮತ್ತು ನಮ್ಮ ಇದು ಈ ಚಬ್ನೂರ ಚಬ್ನೂರಿನ ಡೊಳ್ಳಿನ ಕಾರ್ಯಕ್ರಮ, ವಿವಿಧ ಹಲವಾರು ಕಾರ್ಯಕ್ರಮಗಳು ಮಾಡಿ ಈ ಒಂದು ಜಾತ್ರೆ ಭಾಳ ವಿಜೃಂಭಣೆಯಿಂದ ಮಾಡಿ ಎಲ್ಲರಿಗೆ ಒಂದು ಮೆಚ್ಚುವಂಥ ಕಾರ್ಯಕ್ರಮ. ನಮ್ಮ ಈಗಿರುವಂಥ ಶ್ರೀಗಳು, ವೀರಸಿದ್ಧ ಶಿವಯೋಗಿಗಳು ಈ ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲ ತುಂಬ ಸಂತೋಷವಾದ ವಿಷಯ ಅಂತ ನಾನು ಹೇಳಕ್ಕೆ ಬಯಸುತ್ತೇನೆ, ಮುಗಿಸುತ್ತೇನೆ.